ಡಾಲಿ ಧನಂಜನ್ ಮದುವೆಗೆ ಯಶ್, ಕಿಚ್ಚ ಸುದೀಪ್ ಯಾಕೆ ಬರಲಿಲ್ಲ? ಇವರಿಬ್ಬರು ಯಾಕೆ ಬರಲಿಲ್ಲ ಅನ್ನೋದು ನಿಮಗೆ ಗೊತ್ತಾ? ಇಲ್ಲಿದೆ ಮಾಹಿತಿ. ಒಂದು ಸಬ್ಸ್ಕ್ರೈಬ್ ಮಾಡಿ, ನಾವು ಹೇಳುತ್ತೇವೆ. ಧನಂಜನ್ ಮದುವೆಗೆ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ನಡೆದಿದೆ. ಮೈಸೂರು ವಸ್ತು ಪ್ರದರ್ಶನ ಮೈದಾನದಲ್ಲಿ ನಿರ್ಮಿಸಲಾದ ಬಹು ಧನಂಜನ್ ಕಲ್ಯಾಣ ಜರುಗಿದೆ. ಫೆಬ್ರವರಿ ಹದಿನೈದರಂದು ಸಂಜೆ ನಡೆದ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಸ್ಯಾಂಡಲ್ವುಡ್ ತಾರೆಯರು, ರಾಜಕಾರಣಿಗಳು ಭಾಗವಹಿಸಿದ್ದರು. ಸಾವಿರಾರು ಅಭಿಮಾನಿಗಳು ಸಹ ಬಂದಿದ್ದರು. ಆದರೆ ಯಶ್, ಕಿಚ್ಚ ಸುದೀಪ್ ಯಾಕೆ ಬರಲಿಲ್ಲ? ಇಲ್ಲಿದೆ ಮಾಹಿತಿ. ಕಿಚ್ಚ ಸುದೀಪ್ ಯಾಕೆ ಬರಲಿಲ್ಲ ಅಂದರೆ, ಧನಂಜನ್ ಧನಂತ್ ವಿವಾಹಕ್ಕೆ ಕಿಚ್ಚ ಸುದೀಪ್ ಬರಲಿಲ್ಲ. ಸಿಸಿಎಲ್ನಲ್ಲಿ ಕಿಚ್ಚ ಸುದೀಪ್ ಬ್ಯುಸಿಯಾಗಿರುವ ಕಾರಣ ಮದುವೆಗೆ ಹಾಜರಾಗಲಿಲ್ಲ. ಆದರೆ ಯಶ್ ಯಾಕೆ ಬರಲಿಲ್ಲ ಅನ್ನೋದು, ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿರುವ ಕಾರಣ ಯಶ್ ಸಹ ಧನಂಜನ ಧನಂತ್ ಮದುವೆಗೆ ಸಾಕ್ಷಿ ಆಗಲಿಲ್ಲ. ಈ ಕಾರಣದಿಂದ ಯಶ್ ಮತ್ತು ಕಿಚ್ಚ ಸುದೀಪ್ ಮದುವೆಗೆ ಬರಲಿಲ್ಲ. ಇಂಥ ವಿಡಿಯೋಗಾಗಿ ನಮ್ಮ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್.